ಇರುವೇನೋ ಏನೋ ಕಣ್ಣಿಗೆ ಕಚ್ಚಿಬಿಟ್ಟು ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ, ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ.
SSS Indu creations ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ. ಬೆಳಗ್ಗೆ ಎದ್ದು ವಾಕ್ ಬಂದಿದ್ದೆ. ವಾಕಿಂಗ್ ಬಂದಾಗ ಇಲ್ಲಿ ಪರಿಸರ, ಇಲ್ಲಿನ ಪ್ರಶಾಂತ ವಾತಾವರಣ, ಇಲ್ಲಿ ಪರಿಸರ, ಮರ ಗಿಡಗಳು, ಹಸು ಕರುಗಳು,
ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಕಲರವ, ದೂರದಲ್ಲೆಲ್ಲೋ ಕೋಗಿಲೆಯ ಧ್ವನಿ, ಮತ್ತು ಅಲ್ಲಲ್ಲಿ ಅವಿತ್ಕೊಂಡು ಕಾಳು ಕಡ್ಡಿಗಳನ್ನು ಹುಡುಕಿ ಹುಡುಕಿ ತಿಂತಾ ಇರುವಂಥ ನವಿಲುಗಳು, ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂದು ರೀತಿ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ಈ ಪ್ರಕೃತಿ ಸೌಂದರ್ಯನ ಹಳ್ಳಿಗಳಲ್ಲದೆ ನಾವು ನಗರಗಳಲ್ಲಿ ನೋಡೋಕೆ ಸಾಧ್ಯನಾ?
ಹಾಗಾಗಿ ಇಲ್ಲಿ ನೋಡಿದ್ನಲ್ಲ, ಈ ಸೌಂದರ್ಯನ, ಪ್ರಕೃತಿ ಸೌಂದರ್ಯನ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನೋಡಿ ಎಲ್ಲಿ ನೋಡಿದ್ರು, ನೋಡಿ ಎಲ್ಲಿ ನೋಡಿದ್ರು ಮರ ಗಿಡಗಳು, ಹೊಲ ಗದ್ದೆಗಳು. ನೋಡಿ ಅಲ್ಲಿ ಸಾಲ್ಗೂ ತೊಗರಿ ಗಿಡಗಳು ಹಾಕಿದ್ದಾರೆ. ನೋಡಿ ಇಷ್ಟು ಸಾಲು ಉದ್ದಕ್ಕೂ ಹಾಕಿರೋದೆಲ್ಲ ತೊಗರಿ ಗಿಡಗಳು. ಮತ್ತು ಇಲ್ಲಿ ಈ ಹಸಿರು ಮಲ್ ಬಟ್ಟೆ ಹಾಸಿರೋ ಹಾಗೆ ಕಾಣ್ತಾ ಇದೆಯಲ್ಲ, ಇದು ರಾಗಿ ಬಿತ್ತನೆ ಮಾಡಿರೋದು. ಅದನ್ನು ಅವರು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅದೆಷ್ಟು ಪೈರು ಇಷ್ಟು ಬರಬೇಕು ಅಂತ ಇರುತ್ತೆ ಅನಿಸುತ್ತೆ. ಆಮೇಲೆ ಇಡೀ ಹೊಲಕ್ಕೆ ಇದನ್ನು ಹಾಕ್ತಾರೆ. ಈಗ ಒಂದು ಕಡೆ ರಾಗಿನ ಒಂದು ಕಡೆ ತಂದು ಗುಡ್ಡೆ ಹಾಕಿ ಹೀಗೆ ಬೆಳ್ಕೊಂಡಿರ್ತಾರೆ. ಆಮೇಲೆ ಸ್ವಲ್ಪ ಮಳೆ ಬಿದ್ದರೆ, ಮಳೆ ಬೀಳೋ ದಿನ ಇರ್ಬೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ಮಳೆ ಬಿದ್ದ ಮೇಲೆ ಭೂಮಿ ಸ್ವಲ್ಪ ಮೆತ್ತಗಾಗಿ ಹದ ಆದಮೇಲೆ ಇದನ್ನು ತೆಗೆದು ಇಲ್ಲಿ ಒಟ್ಟಿಗೆ ಹಾಕಿರೋ ಈ ರಾಗಿ ಗುಡ್ಡೆನ ತೆಗೆದು ಎಲ್ಲ ಕಡೆ ಇಡೀ ಹೊಲಕ್ಕೆಲ್ಲ ಹಾಕ್ತಾರೆ ಅಂತ ಕಾಣುತ್ತೆ. ನೋಡ್ತೀನಿ, ಆವತ್ತಿನ ದಿನ ನಾನು ನೋಡಿದ್ರೆ ವಿಡಿಯೋ ಮಾಡ್ತೀನಿ.
ಇದೇ ವಿಷಯ ಯೋಚನೆ ಮಾಡಿಕೊಂಡು ನಾನು ವಾಪಸ್ ಮನೆಗೆ ಬರುವಾಗ ಎದುರುಗಡೆ ನೋಡಿ ಸೋಮಣ್ಣ ಸಿಕ್ಕಿದ್ರು. ಸೋಮಣ್ಣ ಅಂದರೆ ನಮ್ಮ ಲೇಔಟನ್ನೆಲ್ಲ ನೋಡ್ಕೊಳ್ತಾರೆ, ಮತ್ತು ನಮಗೆ 3 ದಿನ 4 ದಿನಕ್ಕೊಂದ್ಸಲ ತೋಟದ ನೀರು ಬಿಡ್ತಾರೆ. ಅದಕ್ಕೆ ಸೋಮಣ್ಣನ ಕೇಳಿದ್ರೆ ಗೊತ್ತಾಗುತ್ತೆ ಅಂತ ನಾನು ಅದೇನು ಸೋಮಣ್ಣ ಹಾಗೆ ಪೂರ್ತಿ ಹೊಲ ಖಾಲಿ ಬಿಟ್ಟು ಒಂದು ಸೈಡಲ್ಲಿ ಮಾತ್ರ ಹಸಿರಿದೆಯಲ್ಲ ಅದೇನು ಅಂತ ಕೇಳಿದೆ. ಅದಕ್ಕೆ ಅವರು ಅಗೆ ಹಾಕಿರೋದು ಅದು ಅಂತ ಹೇಳಿದ್ರು. ಅದೇನು ನಮ್ಮ ಹೊಲದಲ್ಲೂ ಹಾಕಿದ್ದೀವಲ್ಲ, ಬನ್ನಿ ತೋರಿಸ್ತೀನಿ ಅಂದರು. ಹಾಗಿದ್ರೆ ನಡೀರಿ ಹೊಲ ತೋರಿಸಿ ನನಗೆ ಅಂತ ಅವ್ರನ್ನೇ ಜೊತೇಲಿ ಕರ್ಕೊಂಡು ಹೊಲದ ಕಡೆ ಹೋಗೋಣ ಅಂತ ಹೊರಟ್ವಿ.
ನೋಡಿ, ಈಗ ನಾನು ಸೋಮಣ್ಣನೇ ಕರ್ಕೊಂಡು,
ಅವನು ಕರ್ಕೊಂಡೆ.
ಈಗ ನಾನು ಸೋಮಣ್ಣನೇ ಜೊತೆಲಿ ಕರ್ಕೊಂಡು ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಏ ಸೋಮಣ್ಣ, ಹಾಯ್ ಮಾಡು ಸೋಮಣ್ಣ.
ಆಯ್ತು.
ನಾನು ಆ ಕಡೆಯಿಂದ ಬರೋದೇನೋ ಅಂತ ಅಂದ್ಕೊಂಡೆ. ಇಲ್ಲಿ ಹೆಂಗಪ್ಪ ಬರೋದು? ಪರವಾಗಿಲ್ವಾ, ಬರ್ಬೋದಾ?
ಬನ್ನಿ, ಏನಾಗಲ್ಲ.
ಸೆತ್ತೆ ಗಿತ್ತೆ.
ಇಲ್ಲಕ್ಕ ಬನ್ನಿ, ನಾನು ಬರ್ಲಿಲ್ವಾ? ಅದಕ್ಕೆ ಮುಂದಾಗಿ ಬಂದಿದ್ದೀನಿ.
ಆ.
ಅದಕ್ಕೆ ಮುಂದಾಗಿ ಬಂದಿದ್ದೀನಿ.
ನಾನೀಗ ಸೋಮಣ್ಣ ಅವರು ಹೊಲಕ್ಕೆ ಬಂದಿದ್ದೀನಿ. ನೋಡಿ, ಸೋಮಣ್ಣ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಅವರು ಅಗೆ ಅಗೆ ಅಲ್ವಾ ಸೋಮಣ್ಣ, ಅದು ನೀವು ಹೇಳಿದ್ದು? ಅಗೆ ಹಾಕಿರೋ ಕಡೆಗೆ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಪ್ಪ, ಬೀಳೋ ಹಾಗೆ ಆಗುತ್ತೆ.
ಎಲ್ಲ ಬನ್ನಿ, ಹಿಂಗೆ ಬನ್ನಿ. ಐದು ನೇಗ್ಲು ಹೊಡ್ಸ್ಬಿಟ್ಟಿದ್ದೀನಲ್ಲ.
ಆ?
ಐದು ನೇಗ್ಲು ಹಾಕ್ತಿದ್ದೀನಲ್ಲ.
ಏನು?
ನೇಗ್ಲು ನೇಗ್ಲು ಹಾಕ್ಬಿಟ್ಟಿದ್ದೀನಲ್ಲ ಅದು ಹಳ್ಳ.
ಓ, ಐದನೇಗ್ಲ?
ಐದು ನೇಗ್ಲು ಹಾಕ್ತಿದ್ದೀನಿ.
ಐದನೇಗ್ಲು ಅಂದರೆ?
ಅದೇ ಈ ಥರ ಬರ್ತದೆ, ನೇಗಲ್ ಥರ.
ಹಾಂ ಹಾಂ, ಇದಾ?
ಹ್ಞೂ, ಇದೆ ಒಟ್ಲೂದಿರೋದು.
ಏನು?
ಒಟ್ಲೂದಿರೋದು.
ಒಟ್ಲು ಏನು, ರಾಗಿ?
ಹಾಗೆ ಒಟ್ಲೂದಿರೋದು ರಾಗಿ.
ರಾಗಿ ಒಟ್ಲೂದಿರೋದಾ ಇದು?
ಹಾಂ, ಒಟ್ಲು ಕಿತ್ತಿ ಪುನಃ ನಾಟಿ ಹಾಕ್ಬೇಕು.
ಇದನ್ನ ಯಾವಾಗ ನಾಟಿ ಹಾಕೋದು?
ಹ್ಞೂ. ಇನ್ನೊಸಿ ಪೈರು ಬೆಳಿಬೇಕಲ್ಲ.
ಇನ್ನೂ ಬೆಳಿಬೇಕಾ ಪೈರು?
ಬೆಳಿಬೇಕು, ಇನ್ನೂ ಸ್ವಲ್ಪ ಬೆಳಿಬೇಕು. ಬಿದ್ದು ಮಳೆ ಬಿದ್ದರೆ ಹಾಕೋದು.
ಹಾಂ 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 ಹಾಂ.
ಆ ಕಡೆ ಹಿಡೀರಿ, ಹಸಿರಿದೆ ಅದು ನೀರು ಹೊಡೆದು.
ಓ, ಎಷ್ಟು ಚೆನ್ನಾಗಿದೆ ಸೋಮಣ್ಣ, ನೋಡೋಕ್ಕೆ ಚೆನ್ನ ಅಲ್ವಾ ಹಸೂರಿಗೆ.
ಹ್ಞೂ. ಎಲ್ಲಿ?
ಇಲ್ಲಿ ಸುತ್ತಲೂ ಇದು ಸಾಲೇನಿದು?
ಇದು ತಗರಿ.
ತೊಗರಿ ಸಾಲು.
ತಗರಿ.
ಎರಡೂ ಕಡೆ ತೊಗರಿ ಸಾಲು ಹಾಕಿದ್ದೀರ.
ಹಾಂ, ಎರಡು ಕಡೆ ತಗರಿ.
ಇನ್ನೂ ಖಾಲಿ ಬಿಟ್ಟಿರೋ ಅಷ್ಟು ಜಮೀನಿಗೆ ಇದನ್ನು
ಇದನ್ನ ಕಿತ್ತಿ ನಾಟಿ ಹಾಕೋದು.
ಹ್ಞೂ ಹ್ಞೂ ಹ್ಞೂ. ಇದು ಇಷ್ಟಕ್ಕೇನಾ ಅಥವಾ ಇಲ್ಲಿ ಪಕ್ಕಕ್ಕೆ?
ಇಲ್ಲ, ಇದೆಲ್ಲ ಪೂರ್ತಿ ಇದಕ್ಕೆ. ಈ ಪೈರು ಎಷ್ಟಕ್ಕೆ ಆಯ್ತದೆ ಅಷ್ಟಕ್ಕೆಲ್ಲ ಹಾಕೋದೆ.
ಇದೆ. ಹ್ಞೂ, ಅಷ್ಟಕ್ಕೆಲ್ಲ ಹಾಕೋದಾ?
ಹಾಂ, ಹಾಕೋದು. ಇಲ್ಲಿಂದ ಅಲ್ಲಿ ಗಂಟೆ ಪೈರು ಎಲ್ಲಿ ಗಂಟೆ ಆಯ್ತದ ಅಲ್ಲಿ ಗಂಟೆ ಹಾಕೋದು ತಗರಿ.
ಹ್ಞೂ ಹ್ಞೂ. ನೀವು ಹಾಕೋ ದಿನ ಹೇಳಿ ನಮಗೆ. ಹಾಂ, ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ನಾವು.
ಹಾಂ, ಆಯ್ತು. ಆಯ್ತು.
ಯಾವುದು ಭತ್ತ?
ಭತ್ತ ಭತ್ತ, ಅದು BT rice.
ಇದು BT ರೈಸಾ?
ಹಾಂ. ಹ್ಞೂ.
ಎಷ್ಟು ಅಷ್ಟು ಹೊಲಕ್ಕೂ ಹಾಕ್ಕೊಂಡಿದ್ದಾರೆ.
ಹಾಂ, ಅಲ್ಲಿ ಮೇಗ್ಲಿಂದ ಇಲ್ಲಿ ಗಂಟ.
ಓ, ಇಲ್ಲಿ ಕಾಣ್ತಾ ಇದೆಯಲ್ಲ, ಹೋಗ್ಬೋದಲ್ವಾ?
ಹ್ಞೂ, ಹೋಗಿ ಮೇಲೆ ಮುಂದಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ.
ಹಾಂ, ಅದೇ ಭತ್ತ.
ಇದೆಲ್ಲ ಭತ್ತದ ಹಾಂ ಹಾಂ,
ಹಾಂ, ಭತ್ತ ಇದೆ. ಮೇಕಂಟ್ಲು ಭತ್ತನೇ.
ಅದೆಲ್ಲ ಪೂರ್ತಿ.
ಸಿಟೀಲಿ ಎಲ್ಲಿ ಸಿಗುತ್ತೆ ಸೋಮಣ್ಣ ಈ ಥರ? ಬರೀ ಗಲಾಟೆ.
ಎಲ್ಲಿ ನೋಡಿದ್ರೂ ಮನೆ, ಏನೋ ಕಾಂಕ್ರೀಟ್ ಕಾಡು ಅಂತಾರಲ್ಲ ಹಾಗೆ. ಎಲ್ಲಿ ನೋಡಿದ್ರೂ ಜನ, ಎಲ್ಲಿ ನೋಡಿದ್ರೂ ವೆಹಿಕಲ್ಗಳು.
ಆಮೇಲೆ ಎಲ್ಲ ಇದು ಗಾಡಿಗಳು, ಇದು ಇದು ವಾತಾವರಣನೂ ಇದಿರಲ್ಲ, ಕ್ಲೀನ್ ಇರಲ್ಲ.
ವೆಹಿಕಲ್ಗಳು, ಧೂಳು, ಕಸ.
ಸೋಮಣ್ಣ ಹೋಗೋ ಕಡೆನೇ ನಾನು ಹೋಗಬೇಕು, ಇಲ್ಲಿದ್ರೆ ನಾನು ಬೀಳ್ತೀನಿ ಅಷ್ಟೇ ಇಲ್ಲಿ. ಪಾಪ ಏನೋ ಕೆಲಸ ಮಾಡ್ತಾಯಿದ್ರು ಸೋಮಣ್ಣ.
ಹೊಲ ತೋರ್ಸೋಕ್ಕೋಸ್ಕರ ಅದನ್ನು ಬಿಟ್ಟು ಬಂದರು.
ನೋಡಿದ್ರೆ ಎಲ್ಲ ಇದೇ ಹೊಲ, ಖಾಲಿ ಹೊಲ. ಇಲ್ಲಿಗೆ ಅವರಲ್ಲಿ ಅಗೆ ಹಾಕಿದಾರಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಮಳೆ ಬಿದ್ದಾಗ ಇಲ್ಲಿ ಹಾಕ್ತಾರೆ ಪೂರ್ತಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಫ್ರೆಂಡ್ಸು ಹಾಗೂ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಅವರಿಂದನೂ ಸಬ್ಸ್ಕ್ರೈಬ್ ಮಾಡಿಸಿರುವಂಥವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ಲರಿಗೂ ನಮಸ್ಕಾರಗಳು.